ಆತ್ಮೀಯ ಅಮ್ಮನಹಟ್ಟಿಯ ಹಾಗೂ ಸುತ್ತಮುತ್ತಲ ಗ್ರಾಮದ ನನ್ನೆಲ್ಲ ಬಂಧುಗಳೇ, ಯುಗಾದಿ ಹಿಂದೂಗಳ ಹೊಸ ವರ್ಷ, ಯುಗದ ಆದಿ ಅಂತ ಯುಗಾದಿ ದಿನವೇ ಅಮ್ಮನಹಟ್ಟಿಯ ತಾಯಿ, ನನ್ನ ಆರಾಧ್ಯ ದೇವತೆ, ಸಾಕಷ್ಟು ಜನರ ಸಂಕಷ್ಟಗಳನ್ನ ನಿವಾರಣೆ ಮಾಡಿ ನಂಬಿದ ಭಕ್ತರನ್ನ ಕೈಬಿಡದೆ ಅವರೆಲ್ಲರನ್ನು ಅನುಕ್ಷಣವೂ ಕಾಪಾಡ್ಕೊಂಡು ಬಂದಿರತಕ್ಕಂಥ ತಾಯಿ ಗಂಗಮಾಳಿಕಾ ದೇವಿ ಅಮ್ಮನವರ ಜಾತ್ರಾ ಮಹೋತ್ಸವ ಯಶಸ್ವಿಯಾಗಿ ನಿನ್ನೆ ಮೊನ್ನೆ ತಾವೆಲ್ಲರೂ ಮುಗಿಸಿ ಇವತ್ತು ಆ ಜಾತ್ರೆಯ ನಿಮಿತ್ತ ಒಂದು ಆರ್ಕೆಸ್ಟ್ರಾ ಕಾರ್ಯಕ್ರಮದಲ್ಲಿ ನಾವೆಲ್ಲರೂ ಪಾಲ್ಗೊಂಡಿದ್ದೇವೆ. ಬಂಧುಗಳೇ, ಇಲ್ಲಿ ದೊಡ್ಡ ಸಂಖ್ಯೆಯಲ್ಲಿ ಮಕ್ಕಳೆಲ್ಲರೂ ನೆರೆದಿದ್ದೀರಾ. ಮೊದಲು ಮಕ್ಕಳಿಂದಲೇ ಪ್ರಾರಂಭ ಮಾಡೋಣ. ಈಗ ನಿಮಗೆ ಒಂದ್ ಸಣ್ಣ ಕತೆ ಹೇಳ್ತೀನಿ, ಕತೆ ಕೇಳಿಸ್ಕೊತೀರಾ? ಇಷ್ಟ ಆಗತ್ತ ಕತೆ ಹೇಳಿದ್ರೆ? ಪ್ರಾಣಿಗಳ ಕತೆ ಹೇಳ, ಮನುಷ್ಯನ ಕತೆ ಹೇಳ? ಪ್ರಾಣಿಗಳ ಮುಖಾಂತರ ಮನುಷ್ಯನಿಗೆ ಸಂಬಂಧಪಟ್ಟಂಗೆ ಹೇಳ್ತೀನಿ, ಆಗ್ಬೋದಾ? ಒಂದೂರಲ್ಲಿ ಒಂದು ಕೊಳ, ಕೊಳ ಅಂತಂದ್ರೆ ಒಂದು ಕೆರೆ, ಒಂದು ಹೊಂಡ ಅಂತ ತಿಳ್ಕೊಳ್ಳಿ. ಆ ಹೊಂಡದಲ್ಲಿ ಮೀನು, ಆಮೆ, ಹಂಸ, ಬಾತ್ಕೋಳಿ ಎಲ್ಲಾ ತರದ ಜೀವಿಗಳು ಬದುಕ್ತಿರುತ್ತೆ. ಹಂಸ ಅಂದ್ರೆ ಗೊತ್ತಲ್ವಾ ನಿಮ್ಗೆ? ಹೆಂಗಿರುತ್ತೆ ಹಂಸ? ಕಪ್ಪಗಿರುತ್ತ, ಬೆಳ್ಳಗಿರುತ್ತೆ ಹಂಸ. ಆಮೆ, ಆಮೆ ಗೊತ್ತಲ್ವಾ? ಆಮೆ ಎಂತ ಪ್ರಾಣಿ ಹೇಳಿ? ಉಭಯವಾಸಿ ಪ್ರಾಣಿ. ನೀರಿನಲ್ಲೂ ಬದುಕುತ್ತೆ, ಭೂಮಿ ಮೇಲೂ ಬದುಕುತ್ತೆ. ಅದು ಉಭಯವಾಸಿ ಪ್ರಾಣಿ. ಆ ಕೊಳದಲ್ಲಿ ಎರಡು ಹಂಸ, ಒಂದು ಆಮೆ ಒಳ್ಳೆ ಸ್ನೇಹಿತರಾಗ್ಬಿಟ್ರು. ಬೆಸ್ಟ್ ಫ್ರೆಂಡ್ಸ್, ಕ್ಲೋಸ್ ಫ್ರೆಂಡ್ಸ್ ಆಗೋದು. ನಿಮ್ಗೂ ಸ್ನೇಹಿತರಿದಾರಲ್ವಾ, ಆ ತರ ಅವು ಮೂರ್ ಜನ ಕ್ಲೋಸ್ ಫ್ರೆಂಡ್ಸ್. ದುರ್ದೈವ, ನಮ್ಮ ಅರಸೀಕೆರೆಗೆ ಬಂದಂಗೆ ಆ ಊರಿಗೂ ಮಳೆ ಬರಲಿಲ್ಲ ಸರಿಯಾಗಿ, ಬರ. ಕೆಲವೇ ದಿನಗಳಲ್ಲಿ ಆ ಹೊಂಡದ ನೀರು ಇಂಗ್ತಾ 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 ಬಂತು, ನೀರ್ ಕಡಿಮೆ ಆಗ್ತಾ ಬಂತು. ಆಗ ಆ ಹೊಂಡದಲ್ಲಿದ್ದಂತ ಮೀನುಗಳು ಎಲ್ಲವೂ ಕೂಡ ನೀರಿಲ್ಲದೆ ಬದುಕೋದಿಕ್ಕಾಗಲ್ಲ. ಆದ್ರೆ ಆ ಹಂಸ ಮತ್ತು ಆಮೆ ಮೂರು ಜನ ಸ್ನೇಹಿತರಿದ್ವಲ್ಲ, ಹಂಸ ಬಹಳ ಎತ್ತರಕ್ಕೆ ಹಾರತ್ತೆ. ಹಂಸ ಹಾರುತ್ತೋ ಹಾರಲ್ವೋ? ಹಾರುತ್ತೇನೋ ಹಂಸ? ಮತ್ತ ಆ ಕಡೆ ತಿರ್ಕೊಂಡು ಏನೋ ಕೇಳ್ತಿದ್ಯಾ?
ಹಂಸ ಹಾರತ್ತೆ. ಹಂಸ ಪಕ್ಷಿ ಏನ್ ಮಾಡ್ತಂತೆ, ಬಹಳ ಎತ್ತರಕ್ಕೆ ಹಾರಿ ಒಂದು ದೂರದಲ್ಲಿ ಒಂದು ಕೆರೆನ ಹುಡುಕತ್ತೆ. ಯಾಕಂದ್ರೆ ಬದುಕಬೇಕಲ್ಲ, ಜೀವ ಉಳಿಸ್ಕೋಬೇಕಲ್ಲ. ಆ ಹಂಸ ಹೋಗಿ ಆ ದೂರದೊಂದು ಕೆರೆನ ನೋಡ್ಕೊಂಡು ವಾಪಸ್ ಬರುತ್ತೆ. ಅವು ಬಂದು ಆಮೆಗೆ ಹೇಳುತ್ತವೆ, ನಾವು ಒಂದು ದೂರದಲ್ಲಿ ಕೆರೆ ಹುಡುಕಿದೀವಿ, ನೀನು ಬಂದ್ಬಿಡು ಹೋಗೋಣ ಅಂತ ಹೇಳಿ. ಬಿಡಪ್ಪ, ಅವ್ರು ನೋಡ್ಕೊಂತಾರೆ ಬಾ, ನೀನು ತಲೆ ಕೆಡಿಸ್ಕೊಂಡ್ಬಿಡವ. ಅವರು ಮಾತನಾಡ್ಕೊಂಡು ಆಮೆಗೆ ಬಹಳ ಬೇಜಾರಾಗುತ್ತೆ, ನನಗೆ ಹಾರಕ್ ಬರಲ್ಲ, ನಾನ್ ಹೆಂಗ್ ನಿನ್ ಜೊತೆ ಬರ್ಲಿ. ಆಗ ಹಂಸಗಳು ಯೋಚನೆ ಮಾಡುತ್ತೆ. ಯೋಚನೆ ಮಾಡಿ ಆಮೇಲೆ ನೀನೊಂದು ಕೆಲಸ ಮಾಡು, ನಾವೆರಡೂ ಹಂಸಗಳು ಒಂದು ಕಡ್ಡಿನ ಹಿಡ್ಕೊಳ್ತೇವೆ, ನೀನು ಮಧ್ಯದಲ್ಲಿ ಆ ಕಡ್ಡಿನ ಹಿಡ್ಕೊಂಡು ಜೋತಾಡು ಅಂತ ಹೇಳಿ ಆ ಹಂಸ ಆಮೆಗೆ ತಿಳಿಸಿ ಹೇಳುತ್ತೆ. ಆಮೆ ಆ ಹಂಸಗಳು ಹೇಳಿದಂತೆ ಆ ಕಡ್ಡಿನ ಮಧ್ಯದಲ್ಲಿ ಬಾಯಲ್ಲಿ ಕಚ್ಕೊಂಡು ಸರಿ ಪ್ರಯಾಣ ಶುರು ಮಾಡುತ್ತೆ. ಪ್ರಯಾಣ ಪ್ರಾರಂಭ ಆದ್ಮೇಲೆ ಹಾರಿ ಹೋಗ್ತಾ ಹೋಗ್ತಾ ಇರುವಾಗ ಹೋಗ್ಬೇಕು ಅಂತ ತೀರ್ಮಾನ ತಗೊಂಡ್ಮೇಲೆ ಹಂಸಗಳೆರಡು ಹೇಳುತ್ತವೆ ಆಮೆಗೆ, ನೋಡಪ್ಪ, ನೀನು ಒಂದು ಷರತ್ತು, ಒಂದು ಕಂಡೀಷನ್ ಏನು ಅಂತಂದ್ರೆ, ನೀನ್ ಬಹಳ ಮಾತಾಡ್ತೀಯ, ಅನಾವಶ್ಯಕವಾಗಿ ಮಾತಾಡ್ತೀಯ. ನೀನು ಅನಾವಶ್ಯಕವಾಗಿ ಮಾತನಾಡದೇ ಇದ್ರೆ ಮಾತ್ರ ನಾನ್ ನಿನ್ನ ತಗೊಂಡು ಬೇರೆ ಕಡೆ ಪ್ರಯಾಣ ಮಾಡ್ಬೋದು. ಆದ್ರೆ ಆಮೆ ಸ್ವಲ್ಪ ವಾಚಾಡಿ, ಈಗ ನೀವೆಲ್ಲ ಮಾತಾಡ್ತಾ ಕೂತಿದ್ರಲ್ಲ ಆತರ ಅದು ಮಾತ್ ಜಾಸ್ತಿ. ಹಂಗಾಗಿ ಆಮೆ ಹೇಳುತ್ತೆ, ಇಲ್ಲ ಇಲ್ಲ ಹಂಸಗಳೇ, ನಾನು ಮಾತಾಡಲ್ಲ, ನೀವು ತಗೊಂಡು ಹೋಗ್ಬೋದು. ಆ ಹಂಸಗಳು ಆಮೇಲೆ ಎತ್ಕೊಂಡು ಹಾರುವಾಗ ಹಿಂಗೆ ಎತ್ತರದಲ್ಲಿ ಹಾರ್ತಾ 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 ಒಂದೊಂದೇ ಊರುಗಳು, ಬೆಟ್ಟ ಎಲ್ಲವನ್ನು ದಾಟಿ ಹೋಗ್ತಾ ಇರುತ್ತೆ. ಹಿಂಗೆ ಅದು ಅಮ್ಮನಟ್ಟಿ ಮೇಲೂ ಬರ್ತಾ ಇರುತ್ತೆ. ಹಿಂಗೆ ನಿಮ್ಮೂರಿನ ಜನ ಏನ್ ಹೇಳ್ತಾರೆ, ಏ ಮೇಲ್ ನೋಡೋ ಅಲ್ಲಿ ಆಮೆ ಹಾರ್ತಾ ಇದೆ ನೋಡೋ ವಿಚಿತ್ರನ ಅಂತ ಹೇಳಿ ಕೂಗ್ತಾರೆ. ಸರಿ, ಎಲ್ಲಾರು ಮೇಲ್ ನೋಡ್ ಕೂಗಿದಾಗ ಆಮೆ ಏನ್ ಅನ್ಸುತ್ತೆ, ಎಲ್ಲ ನನ್ನ ಬಗ್ಗೆನೇ ಮಾತಾಡ್ತಾ ಇರಂತ ಆಮೆಗೂ ಗೊತ್ತಾಗುತ್ತೆ. ಮತ್ತೆ ಮತ್ತೆ ಜನ ಕೈ ಕೈ ಎತ್ತಿ ಅದನ್ನ ನೋಡ್ಕೊಂಡು ನಗ್ತಾ ಇರ್ತಾರೆ. ಆಮೆ ಓ ನನ್ ನೋಡ್ ನಗ್ತಾ ಇದಾರೆ ಅಂತ ಹೇಳಿ ಏನಕ್ಕೆ ನಗ್ತಾ ಇದಾರೆ ಅಂತ ಹೇಳಿದ ತಕ್ಷಣ ಅದು ಕಚ್ಚಿ ಇಟ್ಕೊಂಡಿತ್ತಲ್ಲ ಆ ಕಡ್ಡಿನ, ಬಾಯಿ ತೆರೆಯುತ್ತೆ, ಕೆಳಗೆ ಬಿದ್ದು ಸತ್ತೋಗುತ್ತೆ. ಹಂಸ ಎರಡೂ ಹಂಸ ಬೇಜಾರು ಮಾಡ್ಕೊಳುತ್ತೆ. ಮಕ್ಕಳೇ, ಎಲ್ಲಿ ಮಾತಾಡ್ಬೇಕೋ ಅಲ್ಲಿ ಮಾತ್ರ ಮಾತಾಡ್ಬೇಕು, ಎಲ್ಲಿ ಮಾತಾಡಬಾರ್ದು ಸುಮ್ಮನೆ ಕುತ್ಕೊಳ್ಬೇಕು ಅಂತ ತಿಳ್ಕೊಂಡಿದ್ರೆ ಮಾತ್ರ ನಾವು ಚೆನ್ನಾಗಿ ಓದೋದಕ್ಕೆ ಮುಂದೆ ಬರೋದಕ್ಕೆ ಸಾಧ್ಯ ಆಗುತ್ತೆ. ವೇದಿಕೆ ಮೇಲೆ ನನ್ನ ಜೊತೆ ಆಗಮಿಸಿರ್ತಕ್ಕಂಥ ಈ ಭಾಗದ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಆಗಿರ್ತಕ್ಕಂಥ ಮಾನ್ಯ ಅಜ್ಜಪ್ಪನವರೇ, ಸನ್ಮಾನ್ಯ ಬಕ್ಕಪ್ಪ ಶಿವಣ್ಣ ಅವರೇ, ದುಮ್ಮೇನಹಳ್ಳಿಯ ನನ್ನ ಮಿತ್ರ ಅಂತ ಲೋಕೇಶ್ ಅಣ್ಣ ಅವರೇ, ದಂದು ರವಿ ಅಣ್ಣ ಅವರೇ, ಗ್ರಾಮ ಪಂಚಾಯತಿ ಸದಸ್ಯರಾಗಿರ್ತಕ್ಕಂಥ ಮಾನ್ಯ ಜಯರಾಮಣ್ಣ ಅವರೇ, ಪಕ್ಕದ ಅಗುಂದ ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಿರ್ತಕ್ಕಂಥ ಮಾನ್ಯ ತಿರುಪತಿ ಗಿರೀಶ್ ಅವರೇ, ಹಾಗೇನೆ ನಮ್ಮ ಪಾಳ್ಯದ ಜಗದೀಶ್ ಅಣ್ಣ ಅವರೇ, ಅಮ್ಮನಹಟ್ಟಿ ಹರೀಶ್ ಅಣ್ಣ ಅವರೇ, ಈ ಟ್ರಸ್ಟಿನ ಸೆಕ್ರೆಟರಿಗಳಾದ ಮಾನ್ಯ ಉಮೇಶ್ ಅಣ್ಣ ಅವರೇ, ಗೌಡ್ರಾದಂತ ಮಾಲಿಂಗಣ್ಣ ಅವರೇ, ನಟಣ್ಣರವರೇ, ದುಮ್ಮೇನಹಳ್ಳಿ ಜಯಣ್ಣ ಅವರೇ, ನಮ್ಮ ಕೆಳಗಲಟ್ಟಿಯ ಗಂಗಣ್ಣ ಅವರೇ, ಮತ್ತವರ ಗ್ರಾಮ ಪಂಚಾಯತಿ ಸದಸ್ಯರಂತ ಮಾನ್ಯ ಗಂಗಾನಾಯಕರವರೇ, ಹಾಗೇನೆ ನಮ್ಮ ದೇವ್ರು ಹೇಳ್ತಕ್ಕಂಥ ನನಗೆ ಬಹಳ ಆತ್ಮೀಯ ಅಂತ ಮಾನ್ಯ ಗಂಗಣ್ಣ ಅವರೇ, ನಮ್ಮ ಏಪಣ್ಣ ಅವರೇ, ಉಚ್ಚಣ್ಣ ಅವರೇ, ಬಸವಣ್ಣ ಅವರೇ, ನಮ್ಮ ನರೇಂದ್ರ ಮೋದಿ ಅವರು ಈ ದೇಶದ ಪ್ರಧಾನಿ. ನಮ್ಮ ಅರಸೀಕೆರೆಗೆ ಒಬ್ರು ಮೋದಿ ಇದ್ದಾರೆ, ಯಾರು ಅಂತಂದ್ರೆ ನಮ್ಮ ಮೋದಣ್ಣ ಅಂತ ಮೋದಣ್ಣ ಅವರೇ, ಉಳಿದೆಲ್ಲ ನನ್ನ ಸ್ನೇಹಿತರೆ ಬಂಧುಗಳು. ಬಂಧುಗಳೇ, ವಿಷಯಕ್ಕೆ ಬರೋಣ. ನಿಮ್ಮ ಗಮನದಲ್ಲಿರಲಿ, ಅಮ್ಮನಹಟ್ಟಿ ಗ್ರಾಮದ ಜಾತ್ರೆ ಅಂತಂದ್ರೆ ಹಾಸನದಿಂದ ಹಿಡಿದು ಇಡೀ ಪೊಲೀಸ್ ಇಲಾಖೆಗೆ ಒಂದ್ ರೀತಿಯಲ್ಲಿ ಆತಂಕದ ವಾತಾವರಣ ನಿರ್ಮಾಣ ಆಗ್ತಿದೆ. ನಾನು ನಿಮ್ಮಲ್ಲಿ ಪ್ರಾರ್ಥನೆ ಮಾಡ್ತೇನೆ, ಆ ತಾಯಿ ಗಂಗಮಾಳಿಕಾ ದೇವಿ ಶಕ್ತಿ ಎಷ್ಟಿದೆ ಅಂತಂದ್ರೆ, ನನಗೊಬ್ಳು ಪುಟ್ಟ ಮಗಳಿದ್ದಾಳೆ, ಇನ್ನೊಂದು ತಿಂಗಳಿಗೆ ಇನ್ನೊಂದು ಹತ್ತು ದಿನಕ್ಕೆ ಅವಳಿಗೆ ಎರಡು ವರ್ಷ ಆಗುತ್ತೆ ಅಂತ ನನ್ನ ಮಗಳನ್ನ ನನಗೆ ಕರುಣಿಸಿದಂತ ತಾಯಿ ಗಂಗಮಾಳಿಕಾ ದೇವಿ. ಆ ತಾಯಿ ಅನುಗ್ರಹ ನನ್ನ ಕುಟುಂಬದ ಮೇಲೆ ಇರೋದಕ್ಕೇನೆ ಇವತ್ತು ನಾವು ಸಂತೋಷದಿಂದ ಒಂದು ಚುನಾವಣೆ ಸೋತ್ರೂ ಸಹ ನಿಮ್ಗಳ ನಡುವೆ ನಿಲ್ಲೋದಕ್ಕೆ ಶಕ್ತಿ ಇದೆ ಅಂತಂದ್ರೆ ಆ ತಾಯಿ ಅನುಗ್ರಹ ಕಾರಣ. ಬಂಧುಗಳೇ, ನಿನ್ನೆ ಮೊನ್ನೆ ಜಾತ್ರಾ ಕಾರ್ಯಕ್ರಮ ಮುಗಿದಿದೆ. ನಿಮ್ಮಲ್ಲಿ ನನ್ನ ಪ್ರಾರ್ಥನೆ ಇಷ್ಟೇ. ನಮ್ಮ ಜಯರಾಮಣ್ಣ ಮಾತಾಡ್ತಾ ಚೆನ್ನಾಗಿ ಹೇಳಿದ್ರು, ಭೂಮಿ ಕದ್ದವನಿಲ್ಲ, ಯಾದವ್ರನ್ನ ಗೆದ್ದವರಿಲ್ಲ ಅಂತ. ನಿಮ್ಗೊಂದು ಸಣ್ಣ ಒಂದು ಹಿಂದಿನ ಘಟನೆಗಳನ್ನ ನೆನಪು ಮಾಡ್ಕೊಡ್ತೀನಿ. ಗಂಗಮಾಳಿಕಾ ದೇವಿಯವರ ದರ್ಶನಕ್ಕೆ ನಿನ್ನೆ ನಾನು ಮತ್ತು ನಮ್ಮ ಗಂಡಸಿ ಶಿವರಾಮಣ್ಣ ಇಬ್ರು ಬಂದಿದ್ವಿ. ಶಿವರಾಮಣ್ಣ ನಾನು ಕಾರ್ನಲ್ಲಿ ಬರುವಾಗ ಈ ತಾಯಿ ಹಿನ್ನೆಲೆ ಬಗ್ಗೆ ಸುಮ್ಮನೆ ಚರ್ಚೆ ಮಾಡ್ತಾ ಬಂದ್ವಿ. ನಾನು ಅವ್ರಿಗೆ ಹೇಳಿದೆ, ಈ ಗಂಗಮಾಳಿಕಾ ದೇವಿ ಆ ತಾಯಿ ನಮ್ಗಳ ನಡುವೆನೇ ಇಲ್ಲೇ ಓಡಾಡಿ ಬೆಳೆದಂತವರು ದೇವರಾದಂಥದ್ದು ನಮ್ಮೆಲ್ರಿಗೂ ಗೊತ್ತಿರ್ತಕ್ಕಂಥ ಇತಿಹಾಸ ಅಲ್ವೇನಣ್ಣ? ಇಲ್ಲೇ ನಿಮ್ ಪೂರ್ವಜರು ತಾನೇ ಗಂಗಮಾಳವ್ವ, ನೀವೆಲ್ಲ ಆ ತಾಯಿ ಮುಂದಿನ ಪೀಳಿಗೆಗಳು. ಇವತ್ತು ಅಂತ ಗಂಗಮಾಳಿಕಾ ದೇವಿ ಅನುಗ್ರಹ ಎಂತೆಂಥವ್ರು ದೂರ ದೂರ ದೂರಿಂದ ಬರ್ತಾರೆ. ನನಗಲ್ಲ ಅನುಕೂಲ ಆಯ್ತು, ಇಲ್ಲ ಅನುಕೂಲ ಆಯ್ತು, ನಮ್ಗೆ ಎಲ್ಲ ರೀತಿಯಿಂದಲೂ ಆಶೀರ್ವಾದ ಸಿಗ್ತಿದೆ, ನಾವು ಬೆಳೀತಾ ಇದೀವಿ, ವೃದ್ಧಿ ಆಗ್ತಿದೀವಿ.
ಬಂಧುಗಳೇ, ದೀಪದ ಕೆಳಗೆ ಕತ್ತಲೆ ಅನ್ನೋ ಹಾಗೆ ಇಡೀ ಜಗತ್ತು ಆ ತಾಯಿನ ನಂಬಿ ದೂರ ದೂರ ದೂರಿಂದ ಬಂದಿಲ್ಲಿ ನಮಸ್ಕಾರ ಮಾಡ್ಕೊಳ್ತಾರೆ. ಒಂದ್ಸರ್ತಿ ನಿಮ್ ಸುತ್ತ ಕಣ್ಣಾಡ್ಸಿ, ಅಮ್ಮನಹಟ್ಟಿ ಗ್ರಾಮ, ಆ ತಾಯಿ ಆವಾಸ ಸ್ಥಾನ, ಆ ತಾಯಿಯ ಮಕ್ಕಳು ನೀವು, ಆ ತಾಯಿಯ ಒಡಲಿನ ಉಸಿರು ನೀವು. ನಿಮ್ಮ ಜೀವನ ಮಟ್ಟ ಯಾವ ರೀತಿ ಇದೆ ಯೋಚನೆ ಮಾಡಿದ್ದೀರಾ? ಒಂದ್ಸರ್ತಿ ಯೋಚನೆ ಮಾಡಿದ್ದೀರಾ? ನಿಮ್ಮಲ್ಲಿ ಕೈ ಮುಗಿದು ಪ್ರಾರ್ಥನೆ ಮಾಡ್ತೇನೆ, ನಿಮ್ಮ ರಕ್ತದ ಪರಿಚಯ ನೀವು ಮಾಡ್ಕೊಳ್ಳಿ, ನಿಮ್ಮದು ಯಾವ ರಕ್ತ ಅನ್ನೋದನ್ನ ನೆನಪು ಮಾಡ್ಕೊಳ್ಳಿ. ಯಾವ ಕೌರವ, ಯಾವ ಕೌರವ ಸಾಮ್ರಾಟ ದುರ್ಯೋಧನ, ಸುಯೋಧನ, ಅವನು ಅವನ ಬಳಿ ಮುತ್ತು, ರತ್ನ, ವಜ್ರ, ವೈಡೂರ್ಯ, ಜಮೀನು, ರಾಜ್ಯ ಇವೆಲ್ಲವೂ ಇತ್ತು. ದುರ್ಯೋಧನನೆದುರಿಗೆ ಮಾತಾಡೋರು ಯಾರೂ ಇರಲಿಲ್ಲ. ಅವನ ಬೆನ್ನಿಗೆ ಭೀಷ್ಮ ಪಿತಾಮಹ, ವಿದುರನಂತ ರಾಜನೀತಿಜ್ಞ, ಕೃಪಾಚಾರ್ಯ, ಅಶ್ವತ್ಥಾಮ, ಮಹಾಸೇನಾನಿ ಕರ್ಣ, ಇವರೆಲ್ಲರೂ ಬಲ ಇದೆ. ಅಕ್ಷೋಹಿಣಿ ಅಕ್ಷೋಹಿಣಿ ಸೈನ್ಯಗಳ ಲಕ್ಷಾಂತರ ಜನ ಸೈನಿಕರು ಎಲ್ಲವೂ ಇತ್ತು. ಅಂತ ಕೌರವ ದುರ್ಯೋಧನ ಮಹಾಭಾರತದ ಯುದ್ಧ ಕಾಲದಲ್ಲಿ ಶ್ರೀಕೃಷ್ಣ ಪರಮಾತ್ಮನ ಅವಕೃಪೆಗೆ, ಶ್ರೀಕೃಷ್ಣ ಪರಮಾತ್ಮನ ವಿರುದ್ಧ ಆಗಿದ್ದಕ್ಕೆ ಅವನ ಎಲ್ಲಾ ಶಕ್ತಿನೂ ಕೂಡ ನಶಿಸಿ ತೊಡೆ ಮುರ್ಕೊಂಡು ಕೊನೆ ಕ್ಷಣದಲ್ಲಿ ವಿಲಪಿಸಿ ಪ್ರಾಣ ಬಿಟ್ಟಂತದ್ದು ನಾವೆಲ್ಲರೂ ಮಹಾಭಾರತದಲ್ಲಿ ಓದಿದ್ದೇವೆ. ಬಂಧುಗಳೇ, ಕೃಷ್ಣ ಪರಮಾತ್ಮನ ಹತ್ರ ಯುದ್ಧ ಪ್ರಾರಂಭ ಆಗುತ್ತೆ. ಪ್ರಾರಂಭ ಆದಾಗ ಸುಯೋಧನ ಹೋಗ್ತಾನೆ, ನಾನು ಕೌರವ ಸಾಮ್ರಾಟ, ಕುರು ಸಾಮ್ರಾಟ, ನಾನು ಕೃಷ್ಣನ ಪಾದದ ಬಳಿ ಬರಲ್ಲ, ಅವನ ತಲೆ ಹತ್ರನೇ ಕುತ್ಕೊಳ್ತೀನಿ ಅಂತ ಹೇಳಿ ದುರ್ಯೋಧನ, ಕೃಷ್ಣ ಮಲಗಿರ್ತಾನೆ, ದುರ್ಯೋಧನ ಕೃಷ್ಣ ಪರಮಾತ್ಮನ ತಲೆ ಹತ್ರ ಕುತ್ಕೊಳ್ತಾನೆ. ಅರ್ಜುನ ಅರ್ಜುನ ಇದ್ನಲ್ಲ, ಅವನು ನಿಮ್ಮ N R Santosh ರೀತಿ ಕೃಷ್ಣ ಪರಮಾತ್ಮನ ಪಾದದ ಬಳಿ ಕುತ್ಕೊಳ್ತಾನೆ. ನಿಮ್ಮ ಪಾದದ ಬಳಿ ನಾನ್ ಬಂದಂಗೆ ಕೃಷ್ಣ ಪರಮಾತ್ಮನ ಪಾದದ ಬಳಿ ಕೂರ್ತಾನೆ. ಆ ಎಲ್ಲವನ್ನು ಬಲ್ಲಂತ ಕೃಷ್ಣ ಪರಮಾತ್ಮ ಕಣ್ಣು ತೆರೆದು ಫಸ್ಟ್ ನೋಡೋದು ಯಾರನ್ನ ಅಂತಂದ್ರೆ ಅರ್ಜುನ. ಆಮೇಲೆ ತಿರುಗಿ ನೋಡ್ತಾನೆ, ಓ ನೀನು ಬಂದಿದ್ಯಾ ದುರ್ಯೋಧನ, ಏನ್ ಬ್ರದರ್ ಚೆನ್ನಾಗಿದ್ಯಾ ಅಂತ ಮಾತಾಡಿಸ್ತಾನೆ. ಆಮೇಲೆ ಅಲ್ಲಿಗೆ ಕೃಷ್ಣ ಎಷ್ಟು ಬುದ್ಧಿವಂತ ಅರ್ಥ ಮಾಡ್ಕೊಳ್ಳಿ. ಆಮೇಲೆ ಕೇಳ್ತಾನೆ, ನಾನು ಅರ್ಜುನನ್ನ ಮೊದಲಿಗೆ ನೋಡಿದ್ನಪ್ಪ, ಹಂಗಾಗಿ ಅರ್ಜುನನ ಬೇಡಿಕೆ ಏನು ಫಸ್ಟ್ ಅದಕ್ಕೆ ಕೇಳ್ತೀನಿ, ಆಮೇಲೆ ನಿಂದನ್ ಕೇಳ್ತೀನಿ ಸುಯೋಧನ.
ದುರ್ಯೋಧನ ಹೇಳ್ತಾನೆ ಅಹಂಕಾರದಿಂದ, ಕೃಷ್ಣ ನಾನು ಸಾಮ್ರಾಟ, ನಾನ್ ಹೇಳ್ದಂಗೆ ನೀನ್ ಕೇಳಬೇಕು ಅಂತಾನೆ. ಹೌದೌದು, ನೀವು ನೀವು ಹಂಗೇನೆ. ಈಗ ನಮ್ಮ ಅಜ್ಜಪ್ಪಣ್ಣ ಮಾತಾಡ್ತಾ ಹೇಳಿದ್ರು, ಅವ್ರು ಬಂದ್ರು ಚಾಪೆ ಹಾಸ್ತೀವಿ, ಇವ್ರು ಬಂದ್ರು ಚಾಪೆ ಹಾಸ್ತೀವಿ, ನಮ್ಗೆ ಏನಾಗ್ಬೇಕಾಗಿದೆ, ಊರ್ಗ್ ಒಳ್ಳೇದಾಗ್ಬೇಕು. ಕೃಷ್ಣ ಪರಮಾತ್ಮನು ಅದೇ ನೀತಿಯನ್ನ ಅನುಸರಣೆ ಮಾಡ್ದ. ಬಂಧುಗಳೇ, ಅರ್ಜುನನ್ನ ಫಸ್ಟ್ ಕೇಳ್ತಾನೆ ಕೃಷ್ಣ, ನಾನು ಶ್ರೀಕೃಷ್ಣ ಪರಮಾತ್ಮ, ನಂದು ಯಾವುದೇ ಸೇನೆ ನನ್ನ ಜೊತೆ ಇಲ್ಲ, ನಾನು ಏಕಾಂಗಿ. ಒಂದು ಕಡೆ ಸೈನ್ಯ ಇದೆ, ಯಾದವಿ ಸೈನ್ಯ ಇದೆ, ಒಂದು ಕಡೆ ಕೃಷ್ಣ ಪರಮಾತ್ಮ ಇದ್ದಾನೆ, ನೀನ್ ಯಾರನ್ನ ಆಯ್ಕೆ ಮಾಡ್ಕೊಳ್ತೀಯ ಅಂತ ಕೇಳ್ತಾನೆ ಅರ್ಜುನ. ಕೃಷ್ಣ ಹೇಳ್ತಾನೆ, ಕೃಷ್ಣ ಕೇಳಿದಾಗ ಅರ್ಜುನ ಹೇಳ್ತಾನೆ, ಪರಮಾತ್ಮ ನನಗೆ ನೀನಿರ್ಲಿ, ನಿನ್ ಸೇನೆ ಬೇಡ. ಆಗ ದುರ್ಯೋಧನ ಮನಸ್ಸಲ್ಲೇ ಖುಷಿ ಪಡ್ತಾನೆ, ಆಹಾ ದಡ್ಡ ಸೇನೆ ತೊಳೆದ್ಬಿಟ್ಟು ಈ ಕೃಷ್ಣನ್ ತಗೊಂಡು ಇನ್ನೇನ್ ಸಾಧನೆ ಮಾಡ್ತಾನೆ ಅಂತೇಳಿ ನಕ್ಕು ನನಗೆ ಸೈನ್ಯನೇ ಇರ್ಲಿ ಅಂತ ಹೇಳಿ ಹೋಗ್ತಾನೆ. ಮುಂದಿನ ಇತಿಹಾಸ ಯಾರ್ ಗೆದ್ರು ಮಹಾಭಾರತದಲ್ಲಿ? ಯಾರ್ ಗೆದ್ರು? ಪಾಂಡವರು ಗೆದ್ರು, ಕೃಷ್ಣ ಪರಮಾತ್ಮನ ಅನುಯಾಯಿಗಳು ಗೆದ್ರು. ಬಂಧುಗಳೇ, ಯಾವತ್ತು ಗೆದ್ದವರು ಇತಿಹಾಸವನ್ನ ಬರೀತಾರೆ, ಸೋತವ್ರು ಹೇಳಿದ್ದನ್ನ ಜನ ಕೇಳೋಲ್ಲ. ಗೆದ್ದವನ ಇತಿಹಾಸ ಮಾತ್ರ ದಾಖಲಾಗಲ್ಲ. ನಿಮ್ಮಲ್ಲಿ ನನ್ನ ಮನವಿ ಇಷ್ಟೇ, ಅಮ್ಮನಟ್ಟಿ ಗ್ರಾಮ ಗೆಲ್ಬೇಕು, ಅಮ್ಮನಟ್ಟಿ ಜನ ಗೆಲ್ಬೇಕು. ಅಮ್ಮನಟ್ಟಿಲಿ ಆಗಿರ್ತಕ್ಕಂಥ ಏನು ಕೆಟ್ಟ ಹೆಸರಿದೆ ಅದು ಈ ವರ್ಷದ ಈ ಜಾತ್ರೆಯಿಂದ ಯುಗಾದಿಯ ಹೊಸ ವರ್ಷದಿಂದ ಅಳದೋಗ್ಬೇಕು. ಅಳಿಸ್ತೀರಾ ಅಳಿಸಲ್ವಾ? ಅಳಿಸ್ತೀರಾ ಅಳಿಸಲ್ವಾ? ಇವತ್ತು ಬೆಳಗ್ಗೆ ಒಬ್ಬ ಪುಣ್ಯಾತ್ಮ ಮಾತಾಡಿದಾನೆ, ಬೆಳಗ್ಗೆ ಒಬ್ಬ ಪುಣ್ಯಾತ್ಮ ಮಾತಾಡಿದಾನೆ, ಏನ್ ಹೇಳಿದಾನೆ? ನನ್ನನ್ನು ಕರೆದಿಲ್ಲ ಜಾತ್ರೆಗೆ, ಇನ್ನೊಂದು ಹತ್ತು ದಿನ ಕೊಡದಾಡ್ಕಂತಾರ ಅವರು ಅಂತ ಹೇಳಿದ್ರೆ ಆ ಮಾತನ್ನ ದಯಮಾಡಿ ಸತ್ಯ ಆಗಕ್ ಬಿಡಬೇಡಿ, ದಯಮಾಡಿ ಸತ್ಯ ಆಗೋದಕ್ಕೆ ಬಿಡಬಾರ್ದು ನೀವು ಬಂಧುಗಳೇ. ಸುಳ್ಳು ಮಾಡ್ಬೇಕದನ್ನ. ನಿಮ್ಮಲ್ಲಿ ನನ್ನ ಪ್ರಾರ್ಥನೆ ಇಷ್ಟೇ. ಈಗಾಗಲೇ ನಮ್ಮ ಹರೀಶಣ್ಣ ಮಾತನಾಡ್ತಾ ಹೇಳ್ತಾ ಇದ್ರು, ಭಕ್ತರು ಏನೇನು ಕೊಡ್ತೀವಿ ಅಂತ ಹೇಳಿ ಹಿಂದೆ ಕೊಟ್ಟರು ಅಂತ ಅಭಿನಂದನೆ ಸಲ್ಲಿಸಿ ಮುಂದೆ ಕೊಡ್ತೀನಿ ಅನ್ನೋರ್ಗೂ ಕೂಡ ಅಭಿನಂದನೆ ಸಲ್ಲಿಸ್ತಾ ಇದ್ರು. ಒಂದೊಳ್ಳೆ ಶಾಲೆ ಆಗಬೇಕು, ಜೊತೆಗೆ ಅದಕ್ಕೆ ಶೌಚಾಲಯ ವ್ಯವಸ್ಥೆ ಆಗಬೇಕು ಅಂತೇಳಿ ನಮ್ಮ ಹರೀಶಣ್ಣ ಎಲ್ಲರೂ ಮಾತನಾಡ್ತಿದ್ರು. ಬಂಧುಗಳೇ, ನಿಮ್ಮಲ್ಲಿ ನಾನು ಪ್ರಾರ್ಥನೆ ಮಾಡ್ತೇನೆ, ಅಮ್ಮನಟ್ಟಿಯ ತಾಯಿ ಶಕ್ತಿ ಎಷ್ಟಿದೆ ಅಂತಂದ್ರೆ ಸರಿಯಾಗಿ ನಾವು ನಡೆಸ್ಕೊಂಡಿದ್ದೇ ಆದ್ರೆ ಹೊರನಾಡು ಕ್ಷೇತ್ರ ಅನ್ನಪೂರ್ಣೇಶ್ವರಿಗೆ ಹೋಗ್ತಾರಲ್ಲ, ಕೊಲ್ಲೂರು ಮೂಕಾಂಬಿಕೆಗೆ ಹೋಗ್ತಾರಲ್ಲ, ಆ ರೀತಿ ಭಕ್ತರು ಇಲ್ಲಿ ಬರೋರು ಇದ್ರೆ ದಯಮಾಡಿ ನೀವು ಸ್ವಾಗತ ಮಾಡಬೇಕು. ಈಗ ತಾನೇ ನಮ್ಮ ಅಜ್ಜಪ್ಪಣ್ಣ ಮಾತಾಡ್ತಾ ಹೇಳಿದ್ರು, ಕಮರ್ಷಿಯಲ್ ಆದ್ರೆ ಯಾರಿಗ್ ಲಾಭ ಆಗುತ್ತೆ? ನಮ್ಮೂರಿಗೆ ತಾನೇ ಲಾಭ ಆಗುತ್ತೆ, ಅಕ್ಕಪಕ್ಕದ ಹಳ್ಳಿಗಳಿಗೆ ತಾನೇ ಲಾಭ ಆಗುತ್ತೆ. ದಯಮಾಡಿ ಇದನ್ನ ಮನದಟ್ಟು ಮಾಡ್ಕೊಳ್ಳಿ. ಸುಲಭ. ನಾನು ಆಗ್ಲೇ ಆಮೆ ಮತ್ತು ಹಂಸದ ಕಥೆ ಹೇಳಿದೆ. ಬಾಯಿ ಬಿಟ್ಟು ಜಗಳ ಆಡೋದು ಸುಲಭ, ಒಟ್ಟಾಗಿರೋದು ಕಷ್ಟ. ಬಾಯಿ ಬಿಟ್ಟು ಆಮೆ ಕತೆ ಏನಾಯ್ತು? ಕೆಳಗೆ ಬಿದ್ದು ಪ್ರಾಣ ಬಿಡ್ಬಿಡ್. ಬಂಧುಗಳೇ, ನುಡಿದರೆ ಮುತ್ತಿನ ಹಾರದಂತಿರಬೇಕು, ನುಡಿದರೆ ಸ್ಫಟಿಕದ ಶಲಾಕೆಯಂತಿರಬೇಕು, ನುಡಿದರೆ ಲಿಂಗ ಮೆಚ್ಚಿ ಅಹುದಹುದೆನಬೇಕು, ನುಡಿದರೆ ಮಾಣಿಕ್ಯದ ದೀಪ್ತಿಯಂತಿರಬೇಕು, ನುಡಿಯೊಳಗಾಗಿ ನಡೆಯದಿದ್ದರೆ ಮೆಚ್ಚನಯ್ಯ ಕೂಡಲ ಸಂಗಮ ದೇವ ಅಂತ ಹೇಳಿ ಶರಣರು ಹೇಳಿದಂತ ಮಾತು. ಬಂಧುಗಳೇ, ಸಣ್ಣ ಸಣ್ಣ ಮಾತುಗಳಿಂದ ದೊಡ್ಡ ದೊಡ್ಡ ಜಗಳಕ್ಕೆ ಆಸ್ಪದ ಆಗೋದು ಬೇಡ. ನಿಮಗೆ ಗೊತ್ತಿರಲಿ, ಹಿಂದೆ ಸಾವಿರದ ಎಂಟುನೂರ ಐವತ್ತೇಳನೇ ಇಸ್ವಿಯಲ್ಲಿ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮ ಈ ದೇಶದಲ್ಲಿ ನಡೀತಿ. ನಿಮ್ಮ ಪೂರ್ವಜರೂ ಭಾಗಿಯಾಗಿದ್ರು, ನಿಮ್ಮ ತಾತ, ಅವ್ರ ತಾತರು ಯಾರೋ ಒಬ್ರು ಆ ಸ್ವಾತಂತ್ರ್ಯ ಹೋರಾಟದಲ್ಲಿ ಪಾಲ್ಗೊಂಡಿದ್ರು. ಆ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮದ ಪರಿಣಾಮ ಸಾವಿರದ ಎಂಟುನೂರ ಅರವತ್ತನೇ ಇಸ್ವಿನಲ್ಲಿ Indian Penal Code I P C ಅಂತಕ್ಕಂಥ ಕಾನೂನನ್ನು ಅವತ್ತಿನ ಬ್ರಿಟಿಷ್ ಸರ್ಕಾರ ಜಾರಿಗೆ ತಂತು. ಇವತ್ತು ನೀವೆಲ್ಲ ಮಾತಾಡ್ತಾ ಇದ್ರಿ, ನಿನ್ನೆ ಆರ್ಕೆಸ್ಟ್ರಾ ನಿನ್ನೆ ನಡಿಬೇಕಿತ್ತು, ಇದಕ್ಕಿಂತಲೂ ವಿಜೃಂಭಣೆಯಿಂದ ಆಗ್ಬೇಕಿತ್ತು, ಎಲ್ ಇ ಡಿ ಸ್ಕ್ರೀನ್ ಇರ್ಬೇಕಿತ್ತು. ಆದ್ರೆ ಅರಸೀಕೆರೆಯ ಪೊಲೀಸ್ನವರು ತಿಪಟೂರ್ಗೆ ಹೋಗಿ ತಡೀತಾರೆ, ಬ್ಯಾಡ್ಜ್ ಬಿಚ್ಚಿ ಬಿಚ್ಚಿ. ನಿನ್ನೆ ಕಾರ್ಯಕ್ರಮ ಆಗಬಾರ್ದು ಅನ್ನೋ ನಿಟ್ಟಿನಲ್ಲಿ ಆ ಪ್ರಯತ್ನವನ್ನ ಮಾಡ್ತಾರೆ. ಬಂಧುಗಳೇ, ನಿಮಗೆ ಕಾನೂನು ಗೊತ್ತಿರಲಿ, ನಿಮಗೆ ನಿಮ್ಮ ಸಂವಿಧಾನದ ಅರಿವಿರಲಿ. ಯಾವ ಸಾವಿರದ ಎಂಟುನೂರ ಅರವತ್ತನೇ ಇಸ್ವಿಯ I P C code, Indian Penal Code ಅನ್ನ ಎರಡ್ ಸಾವಿರದ ಇಪ್ಪತ್ತ್ ಮೂರು ಲೋಕಸಭಾ ಅಧಿವೇಶನದಲ್ಲಿ ರದ್ದು ಮಾಡ್ತಾರೆ. ಭಾರತೀಯ ನ್ಯಾಯ ಸಂಹಿತೆ ಅಂತ ಹೇಳಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಜುಲೈ ಒಂದರಿಂದ ಅದು ಜಾರಿಯಾಗಿದೆ. ಬ್ರಿಟಿಷರು ಯಾತಕ್ಕಾಗಿ I P C ತಂದ್ರು ಗೊತ್ತೇನು? ಅವರು ಈ ದೇಶದ ನಾಗರಿಕರನ್ನ ದಮನ ಮಾಡೋದಕ್ಕೆ ಅವತ್ತಿನ ಪೊಲೀಸ್ ವ್ಯವಸ್ಥೆಯನ್ನ ಬಳಸಿಕೊಂಡು ನಮ್ಮಲ್ಲೇ ಒಂದಷ್ಟು ಜನ ಪೊಲೀಸ್ ಕೆಲಸ ಕೊಟ್ಟು ಅವ್ರ ಮುಖಾಂತರ ನಮ್ಮನ್ನ ದಮನ ಮಾಡುವಂತದ್ದಾಯ್ತು. ಬಂಧುಗಳೇ, ಇವತ್ತು ಭಾರತೀಯ ನ್ಯಾಯ ಸಂಹಿತೆ ಜಾರಿಲಿದೆ. ನೀವು ನ್ಯಾಯಬದ್ಧವಾಗಿದ್ದರೆ, ನೀವು ತಪ್ಪು ಮಾಡದಿದ್ರೆ, ನಿಮ್ಮಿಂದ ಯಾವುದೇ ತಪ್ಪುಗಳು ಆಗದೇ ಇದ್ರೆ ಆ ತಾಯಿ ಗಂಗಮಾಳವನ್ನು ಬಿಟ್ಟರೆ ಯಾರಿಗೂ ಹೆದರ್ಬೇಕಾಗಿಲ್ಲ. ನೀವು ದಯಮಾಡಿ ನಿಮ್ಮಲ್ಲಿ ಮನವಿ ಮಾಡ್ತೇನೆ, ನಿಮ್ಮ ಪ್ರತಿ ಮಾತು, ಪ್ರತಿ ನಡೆ, ಪ್ರತಿ ನುಡಿ ಇವತ್ತಿಂದ ಬದಲಾಗಲಿ. ನಾನು ಮೊನ್ನೆ ಬಂದಾಗ ಮಾತನಾಡಿದೆ, ಎಲ್ಲ ಪ್ರಕರಣಗಳನ್ನ ವಾಪಸ್ ತಗೊಳ್ಳುವಂತ ಕೆಲಸ ಆಗಬೇಕು. ಬಂಧುಗಳೇ, ಬೇಜಾರಾಗುತ್ತೆ ಮಾತಾಡೋದಕ್ಕೆ.
ನಮ್ಮ ತಿಪಟೂರಿನ ಕಾಡುಗೊಲ್ಲರ ಸಂಘದ ಅಧ್ಯಕ್ಷ ನಮ್ಮ ಹರೀಶಣ್ಣ ಸ್ನೇಹಿತ ಆರ್ಕೆಸ್ಟ್ರಾ ಲಾರಿಯನ್ನ ತಡೆ ಹಿಡಿದಾಗ ಹೋದ್ರೆ ಒಬ್ಬ ಹೋಮ್ ಗಾರ್ಡ್ ಹೇಳ್ತಾನಂತೆ, ಅಮ್ಮನಟ್ಟಿ ಅಲ್ಲಿ ರೌಡಿಗಳ ಊರು, ಗೂಂಡಾಗಳ ಊರು, ಅದಕ್ಕೆ ಈ ಲಾರಿ ತಡೀತಾ ಇದೀವಿ. ಯಾರಪ್ಪ ಇಲ್ಲಿ ರೌಡಿಗಳು? ಇದೀರ ರೌಡಿಗಳು? ದಯಮಾಡಿ ನಿಮ್ಮಲ್ಲಿ ಪ್ರಾರ್ಥನೆ ಮಾಡ್ತೇನೆ, ಹುತ್ತವ ಬಡಿದಡೆ ಹಾವು ಸಾಯಬಲ್ಲುದೇ ಅಯ್ಯ, ಹುತ್ತವ ಬಡಿದಡೆ ಹಾವು ಸಾಯಬಲ್ಲುದೇ ಅಯ್ಯ. ನಿಮಗೆ ಗೊತ್ತಿರಲಿ, ಹುತ್ತ ಬಡದ ಕೂಡಲೇ ಹಾವು ಸಾಯೋದಿಲ್ಲ. ಅಘೋರ ತಪವ ಮಾಡಿದಡೇನು, ಅಘೋರ ಕಠಿಣವಾದಂತ ತಪಸ್ಸು ಮಾಡಿದ್ರೇನು, ಅಂತರಂಗ ಆತ್ಮಶುದ್ಧಿ ಇಲ್ಲದವ ನಿಂತು ನಂಬುವನಯ್ಯ ಕೂಡಲ ಸಂಗಮ ದೇವ ಅಂತ ಹೇಳಿ ಶರಣರ ನುಡಿ. ಬಂಧುಗಳೇ, ಅಘೋರ ತಪಸ್ಸು ಮಾಡೋದ್ರಿಂದ, ತಪಸ್ಸು ಮಾಡಿ ನಾನೇನೋ ಶಕ್ತಿ ಪಡೆದೆ ಅನ್ನೋದಕ್ಕಿಂತ ಹೆಚ್ಚಾಗಿ ನಮ್ಮ ಅಂತರಂಗ ಆತ್ಮಶುದ್ಧಿ ಇದ್ರೆ ಮಾತ್ರ ನಮಗೆ ಆ ತಾಯಿ ಅನುಗ್ರಹ ಸಿಗುತ್ತೆ ಅನ್ನೋದನ್ನ ನೀವು ಮರಿಬೇಡಿ. ದಯಮಾಡಿ ಆ ತಾಯಿ ಗಂಗಮಾಳಿಕಾ ದೇವಿ ಸನ್ನಿಧಾನ ಇಲ್ಲಿದೆ, ನೀವು ಅದರ ಸದುಪಯೋಗ ಪಡ್ಕೊಳ್ಬೇಕು. ನಿಮ್ಮ ಮಕ್ಕಳು ನಿಮ್ಮ ಮಕ್ಕಳು ಅಮ್ಮನಟ್ಟಿಯಿಂದ ಹೊರಗೆ ಸರ್ಕಾರಿ ಕಾರ್ಗಳಲ್ಲಿ, ಸರ್ಕಾರಿ ಬಂಗ್ಲೆನಲ್ಲಿ, ಸರ್ಕಾರಿ ವ್ಯವಸ್ಥೆಗಳನ್ನ ಕಾರ್ಯಗತಗೊಳಿಸ್ತಕ್ಕಂಥ ಅಧಿಕಾರಿಗಳನ್ನ ನೋಡ್ಬೇಕು ಅಂತ ಬಯಸ್ತೀರೋ ಇಲ್ವೋ ನೀವು? ನಾವೆಲ್ಲರೂ ಒಂದು ಮಾತನಾಡ್ತೀವಿ. ನಾವೆಲ್ಲರೂ ಏನ್ ಮಾತಾಡ್ತೀವಿ ಅಂದ್ರೆ, ಕಾಲೇಜಲ್ಲಿ ಕಾಲೇಜ್ ಯುವಕರು ಬಹಳ ದೊಡ್ಡ ಸಂಖ್ಯೆಯಲ್ಲಿ ಇದ್ದೀರಾ ಅಲ್ಲಿ. ನಾವೇನ್ ಹೇಳ್ತೀವಣ್ಣ, ಈಗೆಲ್ಲ ರೀಲ್ಸ್ ಅಲ್ಲಿ ಎಲ್ಲ ಬರ್ತಿರುತ್ತೆ, ಒಂದೇನೋ ಒಂದು ನಮ್ಮಪ್ಪ ಅಥವಾ ನಮ್ಮ ತಾತ ಸರಿಯಾಗಿ ಆಸ್ತಿ ಮಾಡಿದ್ರೆ ನಾನೇ ಯಾಕೆ ಹಿಂಗಿರುವೆ ಅಂತ ಮಾತಾಡ್ತೀವೋ ಮಾತಾಡಿಲ್ಲ? ಮಾತಾಡ್ತೀವಿ ತಾನೆ? ನಿನ್ನ ಮಕ್ಕಳು ನಿನ್ನ ಮೊಮ್ಮಕ್ಕಳು ಮಾತಾಡಬಾರ್ದು. ಅದಕ್ಕೆ ನೀನ್ ಇವತ್ತೇನ್ ಮಾಡ್ತೀಯ ಅನ್ನೋದನ್ನ ಇವತ್ತು ತೀರ್ಮಾನ ನೀನ್ ಮಾಡ್ಕೋಬೇಕು. ಏನನ್ನಾದ್ರೂ ಬದಲಾಯಿಸುವ ಶಕ್ತಿ ಇದ್ರೆ ಅದು ಕೇವಲ ಶಿಕ್ಷಣಕ್ಕೆ ಮಾತ್ರ ಸಾಧ್ಯ. ಶಿಕ್ಷಣಕ್ಕೆ ನೀವು ಆದ್ಯತೆ ಕೊಡಿ, ನಿಮ್ಮ ಮಕ್ಕಳಿಗೆ ಕನಸನ್ನು ಬಿತ್ತಿ. ನಾನು ಇಲ್ಲಿರ್ತಕ್ಕಂಥ ತಂದೆ ತಾಯಂದ್ರಲ್ಲಿ ಮನವಿ ಮಾಡ್ತೇನೆ, ಇಲ್ಲಿರ್ತಕ್ಕಂಥ ಪುಟ್ಟ ಪುಟ್ಟ ಮಕ್ಕಳಿಗೆ ಕನಸನ್ನು ಬಿತ್ತಿ ಕರ್ಕೊಂಡೋಗಿ ತಹಶೀಲ್ದಾರ್ ಆಫೀಸಿಗೆ, ಕರ್ಕೊಂಡೋಗಿ ಪೊಲೀಸ್ ಸ್ಟೇಷನ್ಗೆ ತೋರಿಸಿ, ಜಿಲ್ಲಾಧಿಕಾರಿಗಳ ಕಾರ್ಯಾಲಯಕ್ಕೆ ಕರ್ಕೊಂಡೋಗಿ ತೋರಿಸಿ. ಇವತ್ತು ನಮ್ಮ ಹಾಸನ ಜಿಲ್ಲೆ ಜಿಲ್ಲಾಧಿಕಾರಿ ನಿಮ್ಮದೇ ಸಮಾಜದವರು, ಕರ್ಕೊಂಡು ಒಂದ್ ಬಾರಿ ನೋಡ್ಬನ್ನಿ. ನಾನು ಆ ತಾಯಿಯಲ್ಲಿ ಇವತ್ತು ಕೇಳ್ಕೊಳ್ತೇನೆ, ನಿನ್ನ ಅನುಗ್ರಹದಿಂದ ಅಮ್ಮನಟ್ಟಿಯಿಂದನೂ ಕೂಡ ಇನ್ನೊಂದು ಇಪ್ಪತ್ತು ವರ್ಷಕ್ಕೆ ಒಬ್ರು ಡಿ ಸಿ ಜಿಲ್ಲೆ ಬರೋಂಗಾಗಬೇಕು, ಒಬ್ರು ತಹಶೀಲ್ದಾರ್ ತಾಲೂಕಿಗೆ ಬರುವಂತಾಗ್ಬೇಕು. ಬಂಧುಗಳೇ, ಸಾಕು ಇಷ್ಟು ದಿನ ಸಣ್ಣ ಪುಟ್ಟ ಗೊಂದಲ ಗಲಾಟೆ ಬಿಸಾಕಿ ಅದರಿಂದ ಜೀವನ ಇಲ್ಲ.
ಅದರಿಂದ ಯಾರಿಗಾರು ಒಳ್ಳೇದಾಗಿದೆ? ತಿಂಗಳಿಗೆ ಹದಿನೈದು ದಿನ ಕೋರ್ಟ್ ಹೋಗ್ಬೇಕು, ಇಬ್ರು ಒಟ್ಟಿಗೆ ಹೋಗ್ತಾರೆ, ಒಟ್ಟಿಗೆ ಬರ್ತಾರೆ. ಕರೆಕ್ಟ್ ತಾನೆ? ಬದಲಾಗ್ತೀವಿ ಅಂತ ತೀರ್ಮಾನ ನೀವು ಮಾಡ್ತೀರಾ? ಇವತ್ ಬೆಳಗ್ಗೆ ಒಬ್ಬ ಪುಣ್ಯಾತ್ಮ ಅಂದ ಮಾತನ್ನ ಸುಳ್ಳು ಮಾಡ್ತೀರಾ ನೀವು? ಮಾಡ್ತೀರಾ ಮಾಡಲ್ಲ? ಮಾಡ್ತೀನಿ ಅನ್ನೋ ಸಂಕಲ್ಪ ಮಾಡೋದಾದ್ರೆ ಒಂದ್ಸರ್ತಿ ಜೋರಾಗಿ ತಾಯಿ ಭಾರತ ಮಾತೆಗೆ ಜೈಕಾರ ಹೋಗೋಣ. ಆಗ್ಬೋದೇನ? ಎರಡೂ ಕೈ, ನಾವ್ ಎರಡೂ ಕೈ ಜೈಕಾರಕ್ಕೆ ಹೋಗಿ ನಾಚಿಕೆ ನಮಗೆ. ಕೂಗ್ಬೋದಲ್ವ ಜೋರಾಗಿ? ನನ್ನ ತಾಯಂದ್ರು ಕೂಗ್ಬೋದಲ್ವೇನ್ರವ? ಯಜಮಾನ್ರುಗಳು ಕೂಗ್ಬೋದಲ್ವೇ? ಬೋಲೋ ಭಾರತ್ ಮಾತಾ ಕಿ. ನಮ್ಗೆ ಯಾಕ ನಾಚಿಕೆ.